ಪುನೀತ್ ಇದ್ರ ಮೇಲೆ ನಾನು ಏನೋ ಮಾಡಬೇಕು, ಏನೇನೋ ಕನ್ಸು ಕಟ್ಕೊಂಡಿದ್ದ. ಪುನೀತ್ ಥರನೇ ಬ್ಲಡ್ ಡೊನೇಟ್ ಮಾಡೋದು, ಯಾರಾದರೂ ಕಷ್ಟದಲ್ಲಿದ್ದಾರೆ, ಸಡನ್ ಆಗಿ ಒನ್ ಓ ಕ್ಲಾಕ್ ಈ ಥರ ಆಗಿದೆ ಅಂತ ತಿಳಿದ.
RCB ವಿಜಯೋತ್ಸವದ ಕಾಲ್ತುಳಿತದಲ್ಲಿ ಬಲಿಯಾದ ಗೋಪಲ್ಲಿ ಪ್ರಜ್ವಲ್ ಮನೆಗೆ ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಭೇಟಿ ಸಾಂತ್ವನ ತಿಳಿಸಿದ್ದಾರೆ. ಮೃತ ಪ್ರಜ್ವಲ್ ಕುಟುಂಬಕ್ಕೆ ಒಂದು ಲಕ್ಷ ರುಗಳ ಆರ್ಥಿಕ ಸಹಾಯ ಹಸ್ತ ನೀಡಿದ್ದಾರೆ. RCB ವಿಜಯೋತ್ಸವದ ಕಾಲ್ತುಳಿತದಲ್ಲಿ ಬಲಿಯಾದ ಗೋಪಲ್ಲಿ ಗ್ರಾಮದ ಪ್ರಜ್ವಲ್ ಮನೆಗೆ ವಿಧಾನಸಭೆ ಮಾಜಿ ಉಪಾಧ್ಯಕ್ಷರಾದಂತಹ ಹಾಗೂ ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಭೇಟಿ ಮೃತ ಪ್ರಜ್ವಲ್ ತಂದೆ ತಾಯಿಗಳಿಗೆ ಸಾಂತ್ವನ ತಿಳಿಸಿ ಮೃತ ಪ್ರಜ್ವಲ್ ಕುಟುಂಬದವರಿಗೆ ಧೈರ್ಯ ತುಂಬಿ ಒಂದು ಲಕ್ಷ ರುಗಳ ಆರ್ಥಿಕ ಸಹಾಯ ಹಸ್ತ ನೀಡಿದ್ದಾರೆ. ಮೃತ ಪ್ರಜ್ವಲ್ ಕುಟುಂಬಕ್ಕೆ ಸಾಂತ್ವನ ತಿಳಿಸಿ ಈ ವೇಳೆ ಮಾಧ್ಯಮದವರೊಂದಿಗೆ ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಮಾತನಾಡಿ, RCB ವಿಜಯೋತ್ಸವದ ವೇಳೆ ಸರ್ಕಾರದ ನಿರ್ಲಕ್ಷ್ಯತನದಿಂದ ಹನ್ನೊಂದು ಜನ ಯುವಕರು ಸಾವನ್ನಪ್ಪಲು ಕಾರಣರಾಗಿದ್ದು, ಈ ಘಟನೆಗೆಲ್ಲ ನೇರ ಕಾರಣ ಸರ್ಕಾರವೇ ಆಗಿದ್ದು, ಸರ್ಕಾರ ಮೃತರ ಕುಟುಂಬಗಳಿಗೆ ಇಪ್ಪತ್ತೈದು ಲಕ್ಷ ರುಗಳ ಪರಿಹಾರದ ಬದಲಾಗಿ ಒಂದು ಕೋಟಿ ರು ಹಣ ಪರಿಹಾರ ನೀಡುವುದರ ಜೊತೆಗೆ ಮೃತರ ಕುಟುಂಬಗಳಲ್ಲಿನ ಒಬ್ಬೊಬ್ಬರಿಗೆ ಸರ್ಕಾರಿ ಹುದ್ದೆ ನೀಡಬೇಕು ಎಂದು ಸರ್ಕಾರವನ್ನ ಒತ್ತಾಯಿಸಿದ ಅವರು, ಮುಂದೆ ಇಂತಹ ಕಾರ್ಯಕ್ರಮಗಳನ್ನು ಮಾಡುವಾಗ ಸರ್ಕಾರ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ಕಾರ್ಯಕ್ರಮಗಳನ್ನು ಮಾಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯ ವೆಂಕಟರಮಣಪ್ಪ, ನಂದಿಕಾನಹಳ್ಳಿ ಚಂದ್ರಪ್ಪ, ರೆಡ್ಡಪ್ಪ, ರಂಗೇಗೌಡ, ತುಮ್ಮಲಹಳ್ಳಿ ಲಕ್ಷ್ಮಣರೆಡ್ಡಿ, ಗೋಪಲ್ಲಿ ಶ್ರೀನಿವಾಸ್, ಕಲ್ಲಹಳ್ಳಿ ಅನಿಲ್ ಸೇರಿದಂತೆ ಮೃತ ಪ್ರಜ್ವಲ್ ಸಂಬಂಧಿಕರು, ಗೋಪಲ್ಲಿ ಗ್ರಾಮಸ್ಥರು ಮತ್ತಿತರರು ಇದ್ದರು.
ಕಳೆದ ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ನಡೆದಂಥ ಕಾಲ್ತುಳಿತ ಘಟನೆಯಲ್ಲಿ ಇವತ್ತು ಬೆಂಗಳೂರು ನಗರದಲ್ಲಿ ಇವತ್ತು ಹನ್ನೊಂದು ಯುವತಿಯರು, ಯುವಕರು, ಆ ಒಂದು ಕ್ರಿಕೆಟ್ ಅಭಿಮಾನಿಗಳು ಯಾರು ವಿರಾಟ್ ಕೊಹ್ಲಿ ಮತ್ತು ತಂಡವನ್ನು ನೋಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಇವತ್ತು ಹನ್ನೊಂದು ಯುವಕರು, ಯುವತಿಯರು, ಯುವಕರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಬಹುಶಃ ಇದು ನೇರವಾಗಿ ಇವತ್ತು ಕರ್ನಾಟಕ ಸರ್ಕಾರ ಇದಕ್ಕೆ ಜವಾಬ್ದಾರಿ ಹೊರಬೇಕಾಗ್ತದೆ. ಇವತ್ತು ಬೇರೆ ಬೇರೆ ಆರ್ ಸಿ ಬಿ ಅವರು ಇರ್ಬೋದು ಮತ್ತು ಡಿ ಎನ್ ಎ ಇರ್ಬೋದು ಮತ್ತು ಕೆ ಎಸ್ ಸಿ ಎ ಇರ್ಬೋದು, ಇವ್ರಿಗೆಲ್ಲ ಎಫ್ ಐ ಆರ್ಗಳು ಹಾಕಿ ಇವ್ರು ಮಾಡುವಂಥದ್ದಲ್ಲ. ಇವತ್ತು ಮೂರನೇ ತಾರೀಕು ಈ ಮ್ಯಾಚು ರಾತ್ರಿ ಏಳುವರೆಗೆ ಪ್ರಾರಂಭ ಆದಾಗ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ಮ್ಯಾಚು ನಡೀತು. ಹನ್ನೆರಡು ಗಂಟೆಯಲ್ಲಿ ಇಡೀ ಬೆಂಗಳೂರು ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸೆಲೆಬ್ರೇಷನ್ ಆಗ್ತಾ ಇತ್ತು. ಎಲ್ಲ ಕಡೆ ಕೂಡ ಬೆಳಗ್ಗೆ ಆರು ಗಂಟೆವರೆಗೂ, ನಾಲ್ಕನೇ ತಾರೀಕು ಬೆಳಗ್ಗೆ ಆರು ಗಂಟೆವರೆಗೂ ಕೂಡ ಪೊಲೀಸು ಬಂದೋಬಸ್ತ್ ವ್ಯವಸ್ಥೆ ಡ್ಯೂಟಿ ಮಾಡ್ಕೊಂಡಿದ್ರು. ಆರು ಗಂಟೆಯಲ್ಲಿ ಅವರು ಮನೆಗಳಿಗೆ ಹೋಗಿ ಮತ್ತೆ ಅವರು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಬರೋಷ್ಟರಲ್ಲಿ ನೀವು ಮಾಡಬೇಕು ಅಂತ ಹೇಳಿದ್ರೆ ಅದು ಸಾಧ್ಯ ಇರಲಿಲ್ಲ. ಬಹುಶಃ ಇವತ್ತು ಬೆಂಗಳೂರು ಪೊಲೀಸ್ ಇವತ್ತು ಆಯುಕ್ತರನ್ನ, ಹೆಚ್ಚುವರಿ ಆಯುಕ್ತರನ್ನ, ಕಬ್ಬನ್ ಪಾರ್ಕ್ ಎ ಸಿ ಪಿಯನ್ನ, ಕಬ್ಬನ್ ಪಾರ್ಕ್ ಇನ್ಸ್ಪೆಕ್ಟರ್ನ ಮತ್ತು Bengaluru ಸೆಂಟ್ರಲ್ ಡಿ ಸಿ ಪಿಯನ್ನ ಇವತ್ತು ಅಮಾನತ್ ಮಾಡಿರ್ತಕ್ಕಂಥದ್ದು ಈ ಕರ್ನಾಟಕ ಸರ್ಕಾರಕ್ಕೆ ನಾಚಿಕೆ ಆಗಬೇಕು ಬಹುಶಃ. ಯಾಕಂದ್ರೆ ಆ ಕಮಿಷನರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ನಾಲ್ಕು ಮೂರನೇ ತಾರೀಕು ಮ್ಯಾಚ್ ಆಗಿದೆ, ಬೆಳಗ್ಗೆ ನಾಲ್ಕನೇ ತಾರೀಕು ಬೆಳಗ್ಗೆವರೆಗೂ ಕೂಡ ಬಂದೋಬಸ್ತ್ ಡ್ಯೂಟಿ ಮಾಡಿದ್ದಾರೆ, ಆಗೋದಿಲ್ಲ ಇವತ್ತೇ ಮೂರು ಗಂಟೆಗೆ ಅಂದ್ರೆ ಆಗೋದಿಲ್ಲ. ಮತ್ತು ಸರ್ಕಾರದಲ್ಲಿ ಕೂಡ ಸ್ಪಷ್ಟತೆ ಇರಲಿಲ್ಲ. ಆ ಒಂದು ವಿಧಾನಸೌಧ ಮುಂದೆ ಕಾರ್ಯಕ್ರಮ, ಇನ್ನೊಂದು ಕಬ್ಬನ್ ಪಾರ್ಕ್ ಇದು ಇದರಲ್ಲಿ ಸ್ಟೇಡಿಯಂ ಹತ್ರ ಕಾರ್ಯಕ್ರಮ ಮತ್ತು ರೋಡ್ ಶೋ, ಇವೆಲ್ಲ ಕೂಡ ಗೊಂದಲ ಇತ್ತು, ಎಲ್ಲಿ ಮಾಡಬೇಕು ಏನು ಮಾಡಬೇಕು ಅನ್ನುವಂಥದ್ದು. ಹಾಗಾಗಿ ಇವತ್ತು ನೇರವಾಗಿ ಒಂದು ಕೊಲೆ ಮಾಡಿದ್ರೆ ಎಷ್ಟು ಅಪರಾಧ ಆಗುತ್ತೋ ಅದಕ್ಕಿಂತ ಹೆಚ್ಚಿನ ಭೀಕರವಾಗಿರ್ತಕ್ಕಂಥ ಅಪರಾಧ ಇವತ್ತು ಕರ್ನಾಟಕ ಸರ್ಕಾರ ಎಸಗಿದ್ದಾರೆ. ಬಹುಶಃ ನಾನು ಇದನ್ನ ಮೇಲ್ನೋಟಕ್ಕೆ ಇದು ಕೊಲೆಗಡುಕ ಸರ್ಕಾರ, ಯಾವುದು ಕರ್ನಾಟಕ ಸರ್ಕಾರ ಕೊಲೆಗಡುಕ ಸರ್ಕಾರ ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂದ್ರೆ ಇಲ್ಲಿ ಏನಾಗಿದೆ ಇವತ್ತು, ಹೋಮ್ ಮಿನಿಸ್ಟ್ರು ಅಸಮರ್ಥರು ಅಂತ ನಾನು ಹೇಳಲ್ಲ. ನಾನು ಹೋಮ್ ಮಿನಿಸ್ಟರ್ನ ಬಹಳ ಹತ್ತಿರದಿಂದ ನೋಡಿದ್ದೇನೆ. ಅವರು ಗೃಹ ಸಚಿವರಿದ್ದಾಗ ಕೂಡ ನಾನು ನೋಡಿದ್ದೇನೆ, ಉಪಮುಖ್ಯಮಂತ್ರಿಗಳಿದ್ದಾಗ ಕೂಡ ನೋಡಿದ್ದೇನೆ. ಸಮರ್ಥರಿದ್ದಾರೆ. ಆದರೆ ಗೃಹ ಸಚಿವರನ್ನ ಗೃಹ ಇಲಾಖೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಇದನ್ನ ಓವರ್ಟೇಕ್ ಮಾಡ್ತಾ ಇರ್ತಕ್ಕಂಥದ್ದು ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು. ಇನ್ನೊಂದು ಕಡೆ ಮುಖ್ಯಮಂತ್ರಿಗಳನ್ನ ಕೂಡ ಓವರ್ಟೇಕ್ ಮಾಡ್ತಾ ಇದ್ದಾರೆ. ಯಾರು? ಉಪಮುಖ್ಯಮಂತ್ರಿಗಳು, ಡೆಪ್ಟಿ ಸಿ ಎಂ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮುಂದೆ ನಾನೇ ಸಿ ಎಂ ಅನ್ನುವಂಥ ರೀತಿಯಲ್ಲಿ ಅಧಿಕಾರಿಗಳಿಗೆ ಇವತ್ತು ಹೇಗಾಗಿದೆ ಅಂದ್ರೆ ಯಾರ ಕೈಲಿ ಯಾರೂ ಇಲ್ಲ. ಆದ್ರೆ ಇವತ್ತು ಇಷ್ಟು ಜನ ಸಂಖ್ಯೆ, ಇವತ್ತು ಒಂದು ಉದಾಹರಣೆಗೆ ಬೆಂಗಳೂರು ನಗರದಲ್ಲಿ ಇವತ್ತು ಎಷ್ಟು ಮೆಟ್ರೋ ಸ್ಟೇಷನ್ಸ್ ಇದೆ, ನಿಮ್ಮ ಮಾಧ್ಯಮಗಳಲ್ಲಿ ಇವತ್ತು ನಾನು ನೋಡಿರ್ತಕ್ಕಂಥದ್ದು ಎಲ್ಲ ಮೆಟ್ರೋ ಸ್ಟೇಷನ್ಗಳಲ್ಲಿ ಕೂಡ ನಾಲ್ಕು ನಾಲ್ಕು ಟ್ರೈನ್ಗಳಿಗಾಗುವಂಥ ಅಷ್ಟು ಜನ ಇದ್ರು. ಒಂದು ಟ್ರೈನ್ ತುಂಬೋದ್ರೆ ಇನ್ನು ನಾಲ್ಕು ಟ್ರೈನ್ಗಳಿಗಾಗುವಂಥ ಜನ ಇದರಲ್ಲಿ. ಅಂದರೆ ಇಂಟೆಲಿಜೆನ್ಸ್ ವಿಫಲ ಆಗಿದೆ. ಅಷ್ಟು ಜನ ಎಲ್ಲ ಮೆಟ್ರೋ ಸ್ಟೇಷನ್ಗಳಲ್ಲಿ ಇದ್ದಾಗ ಎಷ್ಟು ಜನ ಸೇರ್ತಾರೆ, ಏನು ಮಾಡ್ಬೋದು? ಈ ಥರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡುವಂಥ ಸಂದರ್ಭದಲ್ಲಿ ಬಿ ಬಿ ಎಂ ಪಿ ಅವರು ಒಂದು ಸಭೆ ಮಾಡಬೇಕಾಗಿತ್ತು, ಆರೋಗ್ಯ ಇಲಾಖೆ ಸಭೆ ಮಾಡಬೇಕಾಗಿತ್ತು, ಪೊಲೀಸ್ ಇಲಾಖೆಯ ಜೊತೆಯಲ್ಲಿ ಸಭೆ ಮಾಡಬೇಕಾಗಿತ್ತು. ಎಷ್ಟು ಜನ ಸೇರ್ತಾರೆ, ಯಾವ ರೀತಿ. ಅಲ್ಲಿ ಇಪ್ಪತ್ತ್ಮೂರು ಗೇಟ್ ಇದೆ, ಮೂರ್ನಾಲ್ಕು ಗೇಟ್ ಮಾತ್ರ ಓಪನ್ ಮಾಡಿದ್ದಾರೆ. ಇಷ್ಟು ಈಗ ಕೊಹ್ಲಿ ಅಂದರೆ, ಇದು ಆರ್ ಸಿ ಬಿ ಅಂದರೆ ಇವತ್ತು ಎಲ್ಲರಿಗೂ ಕೂಡ ಹುಚ್ಚ ಅಭಿಮಾನ ಇದೆ, ಬರ್ತಾರೆ. ಆದರೆ ನಿಮ್ಮ ಪೂರ್ವ ಸಿದ್ಧತೆಗಳಿಲ್ಲದೆ ಇವತ್ತು ಅಮಾಯಕ ಕುಟುಂಬಗಳ ಯುವಕರು ಯುವತಿಯರು ಇವತ್ತು ಬಲಿಯಾಗಿದ್ದಾರೆ. ಇದು ನಿಜವಾಗ್ಲೂ ಕೂಡ ಸರ್ಕಾರದ ನಿರ್ಲಕ್ಷ್ಯತೆ, ಸರ್ಕಾರದ ಬೇಜವಾಬ್ದಾರಿಯಿಂದ ಇವತ್ತು ಈ ಕುಟುಂಬಗಳು ಇವತ್ತು ಬೀದಿ ಪಾಲಾಗಿದೆ. ಅದರ ಜೊತೆ.